ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ. ನೋಡ್ರಿ, ಬಹಳ ಜನ ಹೇಳ್ತಿರ್ತಾರ, ಅಣ್ಣ ನಾ ಎಷ್ಟ ಎಕ್ಸರ್ಸೈಸ್ ಮಾಡಿದ್ರೆ, ಎಷ್ಟ ಜಿಮ್ ಮಾಡಿದ್ರ ಒಟ್ಟ ಬಾಡಿನ ಬರವಲ್ತ ಅಂತ ಹೇಳ್ತಿರ್ತಾರ. ನೋಡ್ರಿ, ಜಿಮ್ ಮಾಡಿದ್ರ ಬಾಡಿ ಬರಂಗಿಲ್ಲ. ಯಾಕಪ್ಪ ಅಂತ ಹೇಳಿ ನೋಡ್ರಿ, ನೀ ಏನ್ ಎಕ್ಸರ್ಸೈಸ್ ಮಾಡ್ತೀರಲ್ರಿ ಜಿಮ್ನಾಗ, ನೀವು ಬಾಡಿನ ಬಿಲ್ಡ್ ಮಾಡಾಕತ್ತಿಲ್ಲ, ಅಲ್ಲಿ ಅಲ್ಲೇ ಮಸಲ್ಸ್ ನ ಬ್ರೇಕ್ ಡೌನ್ ಮಾಡಾಕತ್ತೀರಿ. ಸೊ ನಿಮ್ದು ಬಾಡಿ ಬಿಲ್ಡ್ ಯಾವಾಗ ಆಗುತ್ತಪ್ಪ ಅಂತಂದ್ರ, ನೀವು ಜಿಮ್ ಮುಗಿಸಿ ಏನು ಮನಿಗೆ ಬರ್ತಿರಲ್ಲ, ಮನಿಗೆ ಬಂದ್ಮೇಲೆ ಏನು ಚಲೋ ನಿದ್ದೆ ಮಾಡ್ತಿರಲ್ಲ, ಒಂದ್ 7ರಿಂದ 8 ತಾಸು ಚಲೋ ನಿದ್ದೆ ಮಾಡ್ತಿರಲ್ಲ, ಆ ನಿದ್ದೆ ಮಾಡೋ ಟೈಮ್ನಾಗ ನಿಮ್ದು ಬಾಡಿ ಬಿಲ್ಡ್ ಆಗುತ್ತೆ. ಯಾಕಪ್ಪ ಅಂತಂದ್ರ ನಮ್ದು ಬಾಡಿ ಒಳಗ ಈ ಮಸಲ್ ಪ್ರೋಟೀನ್ ಸಿಂಥಸಿಸ್ಗೆ ಬೇಕಾಗಿರೋ ಗ್ರೋತ್ ಹಾರ್ಮೋನ್ ಪ್ರೊಡಕ್ಷನ್ ಜಾಸ್ತಿ ಯಾವಾಗ ಆಗುತ್ತಪ್ಪ ಅಂತಂದ್ರೆ ನಾವು ಮಕ್ಕೊಂಡಿದ್ದಾಗ ಮಾತ್ರ. ಸೊ ಅದರ ಸಂಬಂಧ ನೀವು ಹುಯಿ ಅಂತ ಜಿಮ್ ಮಾಡಿದ್ರೆ ಬಾಡಿ ಬರಂಗಿಲ್ಲ. ನೀವು ಮನಿಗೆ ಬಂದು ಏನು ಮಕ್ಕೋತಿರಲ್ಲ, ಆ ಟೈಮ್ ಒಳಗೆ ಮಾತ್ರ ನಿಮ್ದು ಬಾಡಿ ಬಿಲ್ಡ್ ಆಗುತ್ತೆ. ಸೊ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಮೆಂಬರ್ಸಿಗೆ ಈ ವಿಡಿಯೋ ಶೇರ್ ಮಾಡಿ ಹೇಳ್ಬಿಡ್ರಿ, ಚಲೋ ನಿದ್ದಿ ಮಾಡ್ತಿದ್ರೆ ಜಿಮ್ಮಿಗೆ ಹೋಗು, ಇರ್ಲಿಕ್ಕಪ್ಪ ಅಂದ್ರೆ ಹೋಗ್ಬೇಡ ಅಂತ. ಯಾಕಪ್ಪ ಅಂತಂದ್ರೆ ನೀವು ಓವರ್ ಎಕ್ಸರ್ಸೈಸ್ ಮಾಡಿ ಚಲೋ ನಿದ್ದೆ ಮಾಡ್ಲಿಕ್ಕಪ್ಪ ಅಂತಂದ್ರೆ ಏನಾಗುತ್ತೆ, ನಮ್ದು ಬಾಡಿ ಒಳಗ ಇಂಜುರಿ ಆಗುತ್ತೆ. ಸೊ ಅದ್ರ ಸಂಬಂಧ ಪ್ರಾಪರ್ ಆಗಿ ನಿದ್ದೆ ಮಾಡಿದ್ರೆ ಮಾತ್ರ ನೀವು ಜಿಮ್ಮಿಗೆ ಹೋಗ್ರಿ. ಸೊ ಇದೇ ತರ ಫಿಟ್ನೆಸ್ ಟಿಪ್ಸ್ಗೆ FIT KARUNADUನ ಫಾಲೋ ಮಾಡಿಬಿಡ್ರಿ. ನಮಸ್ಕಾರ.